ಹಲೋ ಎವ್ರಿವಾನ್, ಇದು ನಿಮ್ಮ ನೇತ್ರ. Thank you so much ನನಗೆ ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ನನ್ನ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾನು ಈ ವಿಡಿಯೋಲಿ ಡಿಸ್ಕಸ್ ಮಾಡಿಕೊಟ್ಟಿರೋ ವಿಚಾರ ಬಂದ್ಬಿಟ್ಟು ಕಾರ್ತಿಕ್ ಮಹೇಶ್ ಮತ್ತು ನಮ್ರತಾ ಅವ್ರ ಬಗ್ಗೆ. ಇತ್ತೀಚೆಗೆ ಕಾರ್ತಿಕ್ ಮಹೇಶ್ ಮತ್ತು ನಮ್ರತಾ ಅವರು ಮದ್ವೆ ಗಂಡು ಮದ್ವೆ ಹೆಣ್ಣಿನ ಥರ ಡ್ರೆಸ್ ಹಾಕೊಂಡು ಫೋಟೋಸ್ ತಗೊಂಡಿರೋದೆಲ್ಲಾನು ತುಂಬ ಪ್ಲ್ಯಾಟ್ಫಾರ್ಮಲ್ಲಿ ವೈರಲ್ ಆಗ್ತಾ ಇದೆ. ಮತ್ತು ನಮ್ರತಾ ಅವ್ರ ಬಗ್ಗೆನೂ ಕೂಡ ಸ್ವಲ್ಪ ಕೆಟ್ಟದಾಗೆಲ್ಲ ಮಾತಾಡ್ತಾ ಮಾತಾಡೋಕ್ಕೆ ಜನ ಪ್ರಯತ್ನ ಪಡ್ತಿದ್ದಾರೆ, ತುಂಬ ಮಾತಾಡ್ತಿದ್ದಾರೆ ಆ್ಯಕ್ಚುಲಿ. ಸೊ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು, ಒಂದು ಸ್ವಲ್ಪ ಕ್ಲಾರಿಫಿಕೇಶನ್ ಕೊಡೋಣ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಫಸ್ಟ್ ಥಿಂಗ್, ಅವ್ರ ಫೋಟೋಸ್ ಬಂದ ತಕ್ಷಣ ಎಲ್ಲರೂ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ನಮ್ರತಾ ಅವ್ರ ಬಗ್ಗೆ. ಕಾರ್ತಿಕ್ ಮಹೇಶ್ ಅವ್ರ ಬಗ್ಗೆ ಅಷ್ಟು ನೆಗೆಟಿವಿಟಿ ಬರಲಿಲ್ಲ, ಬಟ್ ನಮ್ರತಾ ಅವ್ರ ಬಗ್ಗೆ ತುಂಬ ನೆಗೆಟಿವಿಟಿ ಬಂತು. ಹೆಂಗಂದ್ರೆ ಅವರು ಫೋಟೋ ಶೂಟ್ ವೀಡಿಯೋಸ್ ಎಲ್ಲ ನೋಡ್ಬಿಟ್ಟು ನಿಜವಾಗ್ಲೂ ಕಾರ್ತಿಕ್ ಮಹೇಶ್ ಮತ್ತೆ ನಮ್ರತಾ ಅವರು ಮದ್ವೆ ಆಗ್ಬಿಟ್ರು, ಯಾರಿಗೂ ಹೇಳ್ದಂಗೆ ಸಡನ್ ಆಗಿ ಮದ್ವೆ ಆಗ್ಬಿಟ್ರು, ಸ್ನೇಹಿತ್ಗೆ ಹ್ಯಾಂಡ್ ಕೊಟ್ಬಿಟ್ರು ಅನ್ನೋದು. ಇಲ್ಲಿ ಸ್ನೇಹಿತ್ ಯಾಕೆ ಬಂದ್ರು ಅಂತ ನಿಜವಾಗ್ಲೂ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ಸ್ನೇಹಿತ್ ನಮ್ರತಾನ ಇಷ್ಟಪಟ್ರೆ ಹೊರತು ನಮ್ರತಾ ಅವರು ಎಲ್ಲೂ ಒಂದು ಪಾಸಿಟಿವ್ ಸೈನ್ ಸ್ನೇಹಿತ್ ಅವರಿಗೆ ಕೊಟ್ಟಿರ್ಲಿಲ್ಲ. ಯಾವಾಗ್ಲೂ ಅವ್ರ ಫೋಕಸ್ ಯಾವಾಗ್ಲೂ ಗೇಮ್ ಮೇಲೆ ಇತ್ತು. ಸ್ನೇಹಿತ್ ಅವರೇ ಹೋಗ್ಬಿಟ್ಟು ನಮ್ರತಾಗೆ ಹೆಲ್ಪ್ ಮಾಡೋದು, ಆ ಬಕೆಟ್ ಹಿಡಿಯೋದು ಅದೆಲ್ಲ ಮಾಡಿದ್ದು ಸ್ನೇಹಿತ್ ಅವರು. ನಮ್ರತಾ ಅವ್ರು ಯಾವತ್ತೂ ಮಾಡ್ಲಿಲ್ಲ. ಅವ್ರ ಗೇಮ್ ಬಗ್ಗೆನೇ ಅವ್ರು ಕಾನ್ಸಂಟ್ರೇಟ್ ಮಾಡ್ಕೊಂಡು ಹೋಗ್ತಾ ಇದ್ರು. ಇನ್ಫ್ಯಾಕ್ಟ್ ಸ್ನೇಹಿತ್ ಇರೋದ್ರಿಂದಾನೇ ಆ, ಸ್ನೇಹಿತ್ ಮಾತಾಡಕ್ ಕರೆಯೋದಾಗ್ಲಿ ಅದೆಲ್ಲಾನು ಬರೀ ಅವ್ರ ಫುಟೇಜ್ ಸ್ನೇಹಿತ್ ಜೊತೆನೇ ಬೀಳ್ತಾ ಇತ್ತು. ಒಂದ್ ಸ್ನೇಹಿತ್ ಎಲಿಮಿನೇಟ್ ಆದ ತಕ್ಷಣ ನಮ್ರತಾ ಅವ್ರ ಗ್ರಾಫ್ ತುಂಬಾ ಮೇಲೋಯ್ತು ಅಂತಾನೆ ಹೇಳ್ಬೋದು. ಅವ್ರ ಆಟ ತುಂಬಾನೇ ಇಂಪ್ರೂವ್ ಆಗಿತ್ತು. ಅದೆಲ್ಲ ನೀವು ನೋಡಿದಿರ. ಫಿನಾಲೆಗೆ ಬರ್ತಾ ಇದ್ರು ಮೋಸ್ಟ್ಲಿ ಸ್ನೇಹಿತ್ ಅವರು BiggBoss ಒಳಗಡೆ ಇರ್ಲಿಲ್ಲ ಅಂದಿದ್ರೆ. ಸೊ ಇಲ್ಲಿ ಸ್ನೇಹಿತ್ ನಮ್ರತಾನ್ ಬಳಸ್ಕೊಂಡ್ರೆ ಹೊರತು ನಮ್ರತಾ ಎಲ್ಲೂ ಸ್ನೇಹಿತ್ನ ಬಳಸ್ಕೊಂಡಿಲ್ಲ. ಅದೇನೋ ಅಂತಾರಲ್ಲ, ಸ್ನೇಹಿತ್ ಯಾವುದೋ ಒಂದು ಹೆಲ್ಪ್ ಮಾಡ್ಬಿಟ್ಟ ನಮ್ರತೆಗೆ ಅಂತ ಹೇಳ್ಬಿಟ್ಟು ನಮ್ರತಾ ಅವರು ಸ್ನೇಹಿತ್ನ ಬಳಸ್ಕೊಂಡಂಗಲ್ಲ, ಸ್ನೇಹಿತ್ ನಮ್ರತಾಗೆ ಹೆಲ್ಪ್ ಮಾಡೋ ನೆಪದಲ್ಲಿ ನಮ್ರತಾನ ಆಟದಲ್ಲಿ ಯೂಸ್ ಮಾಡ್ಕೊಂಡಿದ್ದು. ಯಾಕಂದ್ರೆ ನಮ್ರತಾ ಅಂತ ಒಂದು ಟ್ಯಾಗ್ಲೈನ್ ಸ್ನೇಹಿತ್ಗೆ ಇರ್ಲಿಲ್ಲ ಅಂದ್ರೆ ಒಂದ್ ಸ್ವಲ್ಪ ಅವ್ರಿಗೆ ಅಷ್ಟೋ ಇಷ್ಟೋ ಫುಟೇಜ್ ಬೀಳೋದು ಕೂಡ ಬೀಳ್ತಾ ಇರ್ಲಿಲ್ಲ. ಸೊ ಇನ್ಫ್ಯಾಕ್ಟ್ ಇಂಡೈರೆಕ್ಟ್ ಆಗಿ ಸ್ನೇಹಿತ್ ಯೂಸ್ ಮಾಡ್ಕೊಂಡಿದ್ದಾರೆ ನಮ್ರತನ, ನಮ್ರತಾ ಅಲ್ಲ ಸ್ನೇಹಿತ್ನ ಯೂಸ್ ಮಾಡ್ಕೊಂಡಿರೋದು. ಇದೊಂದ್ ಸ್ವಲ್ಪ ಕ್ಲಾರಿಫಿಕೇಶನ್ ಕೊಡ್ಬೇಕು ಅಂತ ಅನ್ನಿಸ್ತು. ಅಷ್ಟೇ ಅಲ್ಲದೆ ನಮ್ರತೆಗೆ ನಮ್ ಎಲ್ಲರೂ ಹೇಳ್ತಾ ಇರೋದಂದ್ರೆ ಸ್ನೇಹಿತ್ಗೆ ಹ್ಯಾಂಡ್ ಕೊಟ್ಬಿಟ್ಲು ಅಂತ. ನಮ್ರತಾ ಅವರು BiggBoss ಅಲ್ಲಿ ಯಾವಾಗಾದ್ರೂ ಹೇಳಿದ್ರಾ ಇಲ್ಲ ಸ್ನೇಹಿತ್ ನೀವಂದ್ರೆ ಇಷ್ಟ, ಆ ಥರ ಏನಾದ್ರು ಪಾಸಿಟಿವ್ ಸೈನ್ ಕೊಟ್ಟಿದ್ರಾ? ಇಲ್ವಲ್ಲ. ಮತ್ತೆ ಆ ರೂಮರ್ ಸಡನ್ ಆಗಿ ಯಾಕೆ ಬಂತು ಅಂತ ಗೊತ್ತಿಲ್ಲ. ಇನ್ಫ್ಯಾಕ್ಟ್ ಸ್ನೇಹಿತ್ ಅವರು BiggBoss ಒಳಗಡೆ ಬಂದಾಗ ನಮ್ರತಾ ಅವ್ರ ಏನೋ ನೀವು ತುಂಬಾನೇ ಕೆಟ್ಟದಾಗಿ ಪೋಟ್ರೆ ಆಗ್ತಿದೆ ಅಂತ ಒಂದು ಏನೋ ಒಂದು ನೆಗೆಟಿವ್ ಥಾಟ್ನ ನಮ್ರತಾ ಅವ್ರ ಮೈಂಡಲ್ಲಿ ತುಂಬಿ ಅವ್ರು ಒನ್ ವೀಕ್ ಆಟನ ಎಷ್ಟು ಲೋ ಆಗಿ ಮಾಡಿದ್ರು ಅಂತ ಎಲ್ಲರಿಗೂ ಗೊತ್ತು. ಸೊ ಅದೇನು ಅಷ್ಟು ಕೆಟ್ಟದಾಗೇನು ಆಚೆ ಪೋಟ್ರೆ ಆಗ್ತಾ ಇರ್ಲಿಲ್ಲ. ಅದು ಪ್ರೂವ್ ಮಾಡಿ ನಮ್ರತಾ ಅವರಿಗೆ ಧೈರ್ಯ ತುಂಬಕ್ಕೆ ಸುದೀಪ್ ಸರ್ ಬರ್ಬೇಕಾಯ್ತು ಫೈನಲ್ಗೆ. ಸೊ ಯಾರು ಆ ಥರ ಮಾಡಲ್ಲ ನಮ್ಮನ್ನ ಇಷ್ಟಪಡೋರು ಅನ್ನೋದು ನನ್ನ ಅಭಿಪ್ರಾಯ. ಅದ್ರ ಬಗ್ಗೆ ನಾನು ಒಂದು ವಿಡಿಯೋ ಕೂಡ ಮಾಡಿದ್ದೆ. ಈ ಥರ ಆದ್ರೆ ನಿಜವಾಗ್ಲೂ ಯಾರು ಯಾವ ವ್ಯಕ್ತಿನೂ ನನ್ನ ಲೈಫಲ್ಲಿ ಸ್ನೇಹಿತರ ಬೇಡ ಅಂತ.
ಸೊ ಅದನ್ನ ಕೂಡ ಒಂದ್ಸಲ ನೋಡ್ಕೊಳ್ಳಿ. ಸೊ ಬೇರೆಯವ್ರ ಬಗ್ಗೆ ಕಮೆಂಟ್ ಮಾಡೋದಕ್ಕಿಂತ ಮುಂಚೆ ಅದು ನಿಜಾನ ಅಲ್ವಾ ಅಂತ ತಿಳ್ಕೊಬೇಕಾಗುತ್ತೆ. ಅಲ್ಲಿ ಕಾರ್ತಿಕ್ ಮಹೇಶ್ ಮತ್ತೆ ನಮ್ರತಾ ಅವರು ಯಾವುದೋ ಒಂದು ಪ್ರಮೋಷನಲ್ ವಿಡಿಯೋಗೋಸ್ಕರ ಅವರಿಬ್ರು ಶೂಟ್ ಮಾಡ್ಕೊಂಡಿದ್ದಷ್ಟೇ, ಅದು ನಿಜ ಅಲ್ಲ. ಅವ್ರು ನಿಜವಾಗ್ಲೂ ಮದ್ವೆ ಆಗಿಲ್ಲ, ಅದು ಜಸ್ಟ್ ಶೂಟ್ಗೋಸ್ಕರ ಅಷ್ಟೇ. ನಿಮ್ಗೆ ಅಷ್ಟು ಡೌಟ್ ಇದ್ರೆ ಅವ್ರ ಇನ್ಸ್ಟಾಗ್ರಾಮ್ ಪೇಜಸ್ನ ಫಾಲೋ ಮಾಡ್ಬೋದು. ನಮ್ರತಾ ಮತ್ತೆ ಕಾರ್ತಿಕ್ ಮಹೇಶ್ ಅವ್ರ ಇನ್ಸ್ಟಾಗ್ರಾಮ್ ನ ಫಾಲೋ ಮಾಡಿ ನೋಡಿದ್ರೆ ಅವರು ಕೂಡ ಸ್ಟೋರಿ ಹಾಕೊಂಡಿದ್ದಾರೆ, ಮತ್ತೆ ಸ್ಟೇಟ್ ಸ್ವಲ್ಪ ಇದು ಕೂಡ ಹಾಕೊಂಡಿದ್ದಾರೆ ಅನ್ಸುತ್ತೆ, ಪೋಸ್ಟ್ ಕೂಡ ಹಾಕೊಂಡಿದ್ದಾರೆ ಅನ್ಸುತ್ತೆ. ಅಲ್ಲಿ ಹೇಳ್ತಾರೆ ಟುಡೇ ಶೂಟ್ ಅಂತ. ಸೊ ಅಲ್ಲಿ ಮದ್ವೆನೇ ಆಗಿದ್ದಿದ್ರೆ ಟುಡೇ ಶೂಟ್ ಅಂತ ಯಾಕೆ ಹೇಳ್ತಾರೆ? ಅವರೇ ಕ್ಲಿಯರ್ ಆಗಿ ಹೇಳ್ತಿದ್ದಾರೆ, ಅವ್ರು ಏನ್ ಫೋಟೋಸ್ ಹಾಕಿದಾರೋ ಅದು ಶೂಟ್ಗೋಸ್ಕರ ಅಂತ ಮಾತ್ರ. ಸೊ ಒಂದ್ ಸ್ವಲ್ಪ ತಿಳ್ಕೊಂಡು ಅದಾದ್ಮೇಲೆ ಕಮೆಂಟ್ ಮಾಡೋದಾಗ್ಲಿ ಬೇರೆಯವ್ರನ್ನ ಜಡ್ಜ್ ಮಾಡೋದಾಗ್ಲಿ ಮಾಡ್ಬೇಕು. ಇದು ನಾನು ಈ ವಿಡಿಯೋಲಿ ಹೇಳಕ್ಕೆ ಇಷ್ಟಪಡೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಐಕನ್ನ ಮಾತ್ರ ಕ್ಲಿಕ್ ಮಾಡೋದು ಮರಿಬೇಡಿ. ನಾನು ವಿಡಿಯೋ ಮಾಡಿದ ತಕ್ಷಣ ನಿಮಗೆ ಇಮಿಡಿಯೇಟ್ಲಿ ನೋಟಿಫಿಕೇಶನ್ ಬರುತ್ತೆ, ನನ್ನ ವೀಡಿಯೋಸ್ನ ಇಮಿಡಿಯೇಟ್ಲಿ ನೋಡ್ಬೋದು ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.